ಯಾವಾಗ ಪ್ರಭು ಈ ಭಗವಂತ ತಾನ ಸಂದರ್ಭದಲ್ಲಿ ಆ ರಾಜ ರಾಜ ಸಮೇತ ಪ್ರತ್ಯಕ್ಷವಾಗಿ ನಿಂತ್ಕೊಂಡ್ಬಿಡ್ತಾರೆ ಶನಿ ಮಹಾದೇವ. ಆ ಸಂದರ್ಭದಲ್ಲಿ ಪರಮಾತ್ಮನ ದಿವ್ಯ ಸ್ವರೂಪವನ್ನ, ಪರಮಾತ್ಮನ ದಿವ್ಯ ತೇಜಸ್ಸನ್ನ ಕಂಡಿರ್ತಕ್ಕಂಥ ಈ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ ಭಯಭ್ರಾಂತನಾಗಿ ದುಃಖ ಭರಿತನಾಗಿ ತನಗರಿವಿಲ್ಲದಂತೆಯೇ ಓಡೋಡಿ ಬಂದು ಓಡೋಡಿ ಬಂದು ಭಗವಂತನ ಪರತಲೆ ಶಿರಬಿಟ್ಟು ಹಾಗೆ ಹಾಗೆ ಗೋಳಾಟ ಗೋಳಾಟ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ ಶನಿದೇವ ರವಿತನ ಶನಿದೇವ ಅರಸನಾರೆಂಬ ಅಭಿಮಾನದ ಪರಲು ಅರಸನಾರೆಂಬ ಅಭಿಮಾನ ಗರ್ಭದಲ್ಲಿ ಅರಿಯದೆ ನಿಮ್ಮನು ಜನನು. ಕೃಪೆ ತೋರಿ ಕಾಪಾಡು
ಅರಿಯದೆ ನಿಮ್ಮನು
ಹೇ ಪರಮಾತ್ಮ, ಹೇ ಆಪದ್ ಬಾಂಧವ, ಅನಾಥ ರಕ್ಷಕ ಶನಿದೇವ, ಈ ಹುರು ಮಾನವನ ಸಕಲ ಅಪರಾಧಗಳನ್ನು ಮನ್ನಿಸಿ ನನ್ನ ಕಾಪಾಡು, ಕಾಪಾಡು ನನ್ನಪ್ಪ. ಹೇ ತಂದೆ, ಹೇ ದಯಾನಿಧಿ ಕರುಣಾಕರ, ಆಪದ್ ಬಾಂಧವ, ಛಾಯಾತನಯ ಶನಿದೇವ.
ನಾನು ಯಾವತ್ತಿಗೂ ಕೂಡ ಯಾವ ನನ್ನ ಪ್ರಜೆಗಳನ್ನು ಕೂಡ ಇಷ್ಟು ನಿಕೃಷ್ಟವಾಗಿ ಮಾತನಾಡಿಸ್ತವನಲ್ಲ ತಂದೆ. ನನ್ನ ಅರಮನೆಯ ಸೇವಕರನ್ನಾಗಲಿ, ನನ್ನ ಅಂತಃಪುರದ ದಾಸಾನುದಾಸಿಯರನ್ನಾಗಲಿ ನಾನು ಎಂದಿಗೂ ಹೀಗೆ ಅಪಹಾಸ್ಯ ಮಾಡಿ ಅವಹೇಳನ ಮಾಡಿದವನಲ್ಲ ನನ್ನಪ್ಪ. ಆದ್ರೆ ಈ ದಿವಸ ಸತ್ಯ ಸಂಕಲ್ಪನಾದ ಶನಿದೇವರನ್ನೇ ಅಪಹಾಸ್ಯ ಮಾಡ್ತಕ್ಕಂಥ ಒಂದು ನಿಕೃಷ್ಟ ಮನಸ್ಸನ್ನ ನನಗೆ ಯಾಕಪ್ಪ ಕೊಟ್ಟೆ ಪರಮಾತ್ಮ ನಾರಾಯಣ ತಂದೆ, ನನ್ನ ಸಕಲ ಅಪರಾಧಗಳನ್ನು ಮನ್ನಿಸಬೇಕು ಎಂಬುದಾಗಿ ಭಗವಂತನ ಪದತಲದಲ್ಲಿ ಶಿರವಿಟ್ಟು ಗೋಳಾಟ ಗೋಳಾಟ ದುಃಖ ಪಡ್ತಾ ಇದ್ದಾರೆ ನಮ್ಮ ಕಥಾನಾಯಕ ಸತ್ಯವ್ರತ. ಆದರೆ ಸತ್ಯವ್ರತ ಮಹಾರಾಜ ಎಷ್ಟು ದೀನನಾಗಿ ಪರಮಾತ್ಮನ ಪದತಲದಲ್ಲಿ ಕೂತ್ಕೊಂಡು ಭಗವಂತನ ಮೊರೆ ಇಟ್ಟರು ಪರವಾಗಿಲ್ಲ, ಪರಮಾತ್ಮನ ಸಮಾಧಾನವಿಲ್ಲ. ಇರೇ ಸತ್ಯವ್ರತ ಕೇಳು, ಅಯ್ಯ, ನಾನು ಇದುವರೆಗೂ ನಿನಗೆ ಯಾವುದೇ ವಿಧವಾದಂತಹ ಕಷ್ಟಗಳನ್ನು ಕೊಟ್ಟವನಲ್ಲ, ಅಥವಾ ನಾನು ಈವರೆಗೂ ನಿನ್ನ ರಾಶಿಯನ್ನೇ ಪ್ರವೇಶ ಮಾಡಿದವನಲ್ಲ. ಆದಾಗ್ಯೂ ಕೂಡ ವಿನಾಕಾರಣ ವಿನಾಕಾರಣ ನೀನು ನನ್ನನ್ನು ಅಪಹಾಸ್ಯ ಮಾಡ್ತಾ ಇದ್ದೀಯ ಅಂದ ಮೇಲೆ ಸತ್ಯವ್ರತ, ಇದು ನಿನ್ನ ಸ್ವಯಂ ಕೃತ ಅಪರಾಧ. ಈ ನಿನ್ನ ಸ್ವಯಂ ಕೃತ ಅಪರಾಧಕ್ಕೋಸ್ಕರ ನಾನೀಗಲೇ ನಿನ್ನ ದ್ವಾದಶ ಸ್ಥಾನವನ್ನ, ಅಂದರೆ 12ನೇ ಮನೆಯಿಂದ ಪ್ರವೇಶ ಮಾಡ್ತಾ ಇದ್ದೀನಿ. ಇದೇ ಸತ್ಯವ್ರತ ಕೇಳು, ಇದರ ಪರಿಣಾಮದಿಂದ ನೀನು ನಿನ್ನ ರಾಜ್ಯ ಕೋಶಾದಿಗಳನ್ನು ಕಳ್ಕೊಂಡು ಕಾಡು ಮೇಡುಗಳಲ್ಲೆಲ್ಲೋ ಕೊನೆಗೆ ಪರರಾಜ್ಯದಲ್ಲಿ ನಿಂತುಕೊಂಡು ಭಿಕ್ಷಾ ಪಾತ್ರೆಯನ್ನು ಈ ನಿನ್ನ ಕೈನಲ್ಲಿ ಇಡುವ ಹಾಗೆ ಮಾಡ್ತೇನೆ. ಇದು ಸತ್ಯ ಎಂಬುದಾಗಿ, ಸತ್ಯ ಎಂಬುದಾಗಿ ಪರಮಾತ್ಮ, ಯಾವಾಗ ಪರಮಾತ್ಮ ಸತ್ಯ ಸಂಕಲ್ಪನಾದ ಶ್ರೀ ಮಹಾದೇವ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜನ ಕ್ಷಮಿಸಿ ಹಾಗೆ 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 ಆಗಸದಿಂದ ದೃಶ್ಯನಾಗಿಬಿಡ್ತಾನೆ. ಜೈ ಇಂದಿರಾರಮಣ ಗೋವಿಂದ. ಯಾವಾಗ ಭಗವಂತ ರಾಜ್ಯಸಭೆಯಿಂದ ಅದೃಶ್ಯನಾಗ್ಬಿಟ್ನೋ ಆ ಸಂದರ್ಭದಲ್ಲಿ ಮೂರ್ಛಿತಾವಸ್ಥೆಯಿಂದ ಎಚ್ಚರಗೊಂಡವರಂತೆ ನಮ್ಮ ಕಥಾನಾಯಕ ಯಾವಾಗ ತನ್ನ ಕಣ್ಣು ತೆರೆದು ನೋಡ್ತಾನೆ. ಏನ್ ಆಶ್ಚರ್ಯ, ಏನ್ ಆಶ್ಚರ್ಯ ಸ್ವಾಮಿ! ಯಾವ ಯಾವ ಸಭಾ ಸದಸ್ಯರು ಕೂಡ ನಮ್ಮ ಕಥಾನಾಯಕನ ಕಣ್ಣಿಗೆ ಕಾಣ್ತಾ ಇಲ್ಲ. ಯಾವಾಗ ಯಾವಾಗ ನಾನು ರಾಜ್ಯಸಭೆಯಲ್ಲಿ ಅನಾಥನಾಗಿದ್ದೇನೆ, ಒಬ್ಬಂಟಿಗನಾಗಿದ್ದೇನೆ ಎಂಬ ಅನಾಥ ಪ್ರಜ್ಞೆ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜನನ್ನು ಕಾಣಬಿಡ್ತು. ಹಾಗೆ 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 ತಡವರಿಸಿಕೊಂಡು ತಡವರಿಸಿಕೊಂಡು ಸಿಂಹಾಸನದ ಬಳಿಗೆ ಬರ್ತಾನೆ ಸ್ವಾಮಿ ನಮ್ಮ ಕಥಾನಾಯಕ. ಆದ್ರೆ ಏನ್ ಆಶ್ಚರ್ಯ ಸ್ವಾಮಿ, ಏನ್ ಆಶ್ಚರ್ಯ! ಪ್ರತಿನಿತ್ಯವೂ ಕೂಡ ರತ್ನ ಖಚಿತವಾದ ಸಿಂಹಾಸನಾರೂಢನಾಗಿ ಪರಮ ಪವಿತ್ರವಾದ ಅಧಿಕಾರದಂಡವನ ಕೈಯಲ್ಲಿ ಹಿಡ್ಕೊಂಡು ಆ ಒಡ್ಡೋಲಗವನ್ನ ವೈಭವದಿಂದ ಪರಿಪಾಲನೆ ಮಾಡಬೇಕಾದ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜರಿಗೆ ಯಾವಾಗ ಯಾವಾಗ ಪರಮಾತ್ಮ ಅವನ ರಾಶಿಯನ್ನು ಪ್ರವೇಶ ಮಾಡಿಬಿಟ್ನು ನೋಡಿ ಸ್ವಾಮಿ, ನೋಡಿ, ಆ ಸಿಂಹಾಸನದ ಮೇಲೆ ಏರಿ ಕೂತ್ಕೊಳ್ಳೋದಿರಲಿ ಸ್ವಾಮಿ, ಕೇವಲ ಕೇವಲ ಸಿಂಹಾಸನದ ಮೆಟ್ಟಿಲುಗಳನ್ನ ತನ್ನ ಪಾದಗಳಿಂದ ಸ್ಪರ್ಶಿಸುವ ಅರ್ಹತೆ ಕೂಡ ಈ ನತಭ್ರಷ್ಟ ಸತ್ಯವ್ರತ ಮಹಾರಾಜರಿಗೆ ಇಲ್ಲಾಗ್ಬಿಡುತ್ತೆ. ಯಾವಾಗ ಯಾವಾಗ ಸಿಂಹಾಸನದ ಮೇಲೆ ಕೂತ್ಕೊಳ್ತಕ್ಕಂಥ ಅರ್ಹತೆಯನ್ನು ಕೂಡ ಕಳ್ಕೊಂಡ್ಬಿಟ್ಟ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ. ಸಿಂಹಾಸನದ ಬದಿಯಲ್ಲಿ ಏಕಾಂಗಿಯಾಗಿ ಕೂತ್ಕೊಂಡ್ಬಿಟ್ಟ ನಮ್ಮ ಸತ್ಯವ್ರತ ಮಹಾರಾಜ. ಹೇಗೆ ಹೇಗೆ ತನ್ನ ಕುಲಸ್ವಾಮಿಯಾಗಿರ್ತಕ್ಕಂಥ ಪರಮಾತ್ಮನನ್ನು ಸ್ಮರಣೆ ಮಾಡಿ ಹೇಗೆ ಗೋಳಾಡ್ತಾ ಗೋಳಾಡ್ತಾ ದುಃಖ ಪಡ್ತಾ ನೋಡಿ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ ನೋಡೋಣ.
ಶ್ರೀಮದ್ ರಮಾರಮಣ ಗೋವಿಂದ. ಯಾವಾಗ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ ಸಿಂಹಾಸನದ ಬದಿಯಲ್ಲಿ ಏಕಾಂಗಿಯಾಗಿ ಕೂತ್ಕೊಂಡು ತನ್ನ ಕುಲಸ್ವಾಮಿಯಾಗಿರ್ತಕ್ಕಂಥ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಗೋಳಾಡ್ತಾ ಕುಳಿತಿರ್ಬೇಕಾದ್ರೆ ಈ ಏಳು ಬಿಡಿ ಮುಗ್ದೋಗ್ಬಿಟ್ಟ ಅದು.
ಅಂತಃಪುರ ಮುಗಿದೋದ. ಆ ಸಂದರ್ಭದಲ್ಲಿ ಯಾವಾಗ ನಮ್ಮ ಈ ನೋಡಿ, ಆ ಸಂದರ್ಭದಲ್ಲಿ ನವಮಾಸ ತುಂಬಿದ ತುಂಬು ಗರ್ಭಿಣಿ ನಮ್ಮ ಕಥಾನಾಯಕಿ ಚಂದ್ರಹಾಸೆ ನೋಡಿ ಸ್ವಾಮಿ, ಆ ವೇಳೆಗೆ ಹನ್ನೇನು ನವಮಾಸಗಳ ತುಂಬಿರ್ತಕ್ಕಂಥ ತುಂಬು ಗರ್ಭಿಣಿ ಸ್ವಾಮಿ ನಮ್ಮ ಕಥಾನಾಯಕಿ. ಯಾವಾಗ ದಿವಸ ತನ್ನ ಗಂಡನ ಬರುವಿಕೆಯನ್ನು ಕಾಯ್ತಾ ಅಂತಃಪುರದಲ್ಲಿ ಕೂತ್ಕೊಂಡಿದ್ಲಂತೆ ಮಹಾತಾಯಿ. ಯಾವಾಗ ಬಹುಹೊತ್ತಿನ ಹೊತ್ತೇನು ಬಹು ಸಮಯವಾದ್ರೂ ಕೂಡ ಏನು ಆತ ಸಂಜೆ ಆದ್ರೂ ಕೂಡ ತನ್ನ ನಿನ್ನೆಯ ಸತ್ಯವ್ರತ ತನ್ನ ಅಂತಃಪುರಕ್ಕೆ ಬರಲಿಲ್ವೋ, ತಾನೇ ಗಾಬರಿಯಿಂದ ನೇರವಾಗಿ ತನ್ನ ಗಂಡನನ್ನು ನೋಡಬೇಕು ಅಂತ ಹೇಳಿ ಆಕಸ್ಮಿಕವಾಗಿ ಮಹಾತಾಯಿ ಆ ರಾಜಸಭೆಗೆ ಓಡೋಡಿ ಬರ್ತಾ ಇದ್ದಾಳೆ ಚಂದ್ರಹಾಸೆ. ಏನ್ ಆಶ್ಚರ್ಯ, ಏನ್ ಆಶ್ಚರ್ಯ ಸ್ವಾಮಿ! ಸಿಂಹಾಸನದ ಬದಿಯಲ್ಲಿ ಏಕಾಂಗಿಯಾಗಿ ಕೂತ್ಕೊಂಡು ದುಃಖ ಪಡ್ತಾ ಇದ್ದಲ್ಲ ನಮ್ಮ ಕಥಾನಾಯಕ ಸತ್ಯವ್ರತ ಮಹಾರಾಜ. ಮೊದಲಿಗೆ ತನ್ನ ಪತಿಯ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿಬಿಟ್ಲು ಮಹಾತಾಯಿ. ತದನಂತರ ತನ್ನ ಇನಿಯ ಸತ್ಯವ್ರತ ಮಹಾರಾಜನ ಮೊಗವನ್ನು ನೋಡ್ತಾ ಇದ್ದಾಳೆ. ಏನ್ ಆಶ್ಚರ್ಯ ಸ್ವಾಮಿ! ಸದಾ ಕಾಲದಲ್ಲೂ ಕೂಡ ಕಾಂತಿಯಿಂದ ಪ್ರತಿಫಲಿಸ್ತಾ ಇದ್ದಂತ ತನ್ನ ಇನಿಯ ಸತ್ಯವ್ರತ ಮಹಾರಾಜನ ಮೊಗದಲ್ಲಿ ಯಾವಾಗ ತಾನು ಆಲೋಚನೆಗಳನ್ನು ಗುರುತಿಸಿಬಿಟ್ಲು ಮಹಾತಾಯಿ. ತನ್ನ ಸತಿ ಭಕ್ತಿಗೆ ಅನುಗುಣವಾಗಿ ತನ್ನ ಏನು ಮಡದಿ ತನ್ನ ಈ ಒಂದು ಗಂಡ ಸತ್ಯವ್ರತ ಮಹಾರಾಜನ ಕೇಳ್ತಾ ಇದ್ದಾಳೆ, ಸ್ವಾಮಿ ಪ್ರಭು, ಯಾತಕ್ಕಾಗಿ ನೀವು ಈ ರೀತಿ ಆಲೋಚನೆ ಮಾಡ್ತಾ ಇದ್ದಾರೆ ಎಂಬುದಾಗಿ ತನ್ನ ಗಂಡನನ್ನ ನಾನಾ ವಿಧವಾಗಿ ಪ್ರಶ್ನೆ ಮಾಡ್ತಾ ಇದ್ದಾಳೆ ಚಂದ್ರಹಾಸೆ. ಚಿಂತೆಗೆ ಕಿಂದು ನಿಮಗೆ ನೇತ್ರಗಳು ಕೆಂಪಾಗಿರವು, ಚಿಂತೆಗೆ ಕಿಂದು ನಿಮಗೆ ನೇತ್ರಗಳು ಕೆಂಪಾಗಿರವು, ಭ್ರಾಂತಿಯಿಂದ ಪ್ರಭು, ಸದಾ ಕಾಲದಲ್ಲೂ ಕೂಡ ಕಾಂತಿಯಿಂದ ಪ್ರತಿಫಲಿಸ್ತಾ ಇದ್ದಂತ ಈ ನಿಮ್ಮ ಮುಖದಲ್ಲಿ ಈ ದಿವಸ ಆಲೋಚನೆಗಳು ಕಂಡು ಬರ್ತಾ ಇರಲ್ಲ ಸ್ವಾಮಿ. ಹೇಳಿ ಸ್ವಾಮಿ, ಯಾವ ವಿಚಾರವಾಗಿ ತಾವು ಹೀಗೆ ದುಃಖ ಪಡ್ತಾ ಗೋಳಾಡ್ತಾ ಕೂತ್ಕೊಂಡಿದ್ದೀರ ಸ್ವಾಮಿ? ಪ್ರಭು, ನಾವ್ ಹೀಗೆ ಗೋಳಾಡ್ತಾ ಕೂತ್ಕೊಂಡ್ಬಿಟ್ರೆ ಮುಂದೆ ಬರಬಹುದಾದಂತ ಸಮಸ್ಯೆಗಳು ಒಂದು ಪರಿಹಾರ ಸಿಗುತ್ತೆ. ಹೇಳಿ ಸ್ವಾಮಿ. ನೋಡಿ, ನಿಮ್ಮ ಮನಸ್ಸಿನ ದುಃಖವನ್ನ ನಿಮ್ಮ ಸಹಧರ್ಮಿಣಿಯಾದ ನಮ್ಮೊಂದಿಗಾದರೂ ಹಂಚಿಕೊಳ್ಳಬಾರದೆ ಸ್ವಾಮಿ ಎಂಬುದಾಗಿ ನಾನಾ ವಿಧವಾಗಿ ತನ್ನ ಗಂಡನನ್ನು ಕೇಳಿದಾಗ ಮಹಾರಾಜ ಸತ್ಯವ್ರತ ಈ ದಿವಸ ಮಧ್ಯಾಹ್ನ ತನ್ನ ಅಂತಃಪುರದಿಂದ ರಾಜ್ಯಸಭೆಯಲ್ಲಿ ನಡೆದಂತ ಎಲ್ಲ ವಿಚಾರಗಳನ್ನು ಕೂಡ ತನ್ನ ಮಡದಿ ಚಂದ್ರಹಾಸೆಗೆ ತಿಳಿಸ್ತಾ ಹೇಳ್ತಾ ಇದ್ದಾರೆ. ದೇವಿ ಪ್ರಾಣಕಾಂತೆ ಚಂದ್ರಹಾಸೆ, ಮುಂದೆ ಶನಿದೇವ ನಮಗೆ ಕೊಡಬಹುದಾದಂತ ಕಷ್ಟಗಳನ್ನ ನೆನೆದು ನಾನು ಈ ದಿವಸ ದುಃಖ ಪಡ್ತಾ ಗೋಳಾಡ್ತಾ ಗೋಳಾಡ್ತಾ ಕೂತ್ಕೊಂಡಿದ್ದೀನಿ ದೇವಿ ಎಂಬುದಾಗಿ ಯಾವಾಗ ಎಲ್ಲ ವಿಚಾರಗಳನ್ನು ಕೂಡ ತನ್ನ ಮಡದಿ ಚಂದ್ರಹಾಸೆಗೆ ತಿಳಿಸ್ಬಿಟ್ನು. ಆ ಮಾತುಗಳನ್ನು ಕೇಳಿರ್ತಕ್ಕಂಥ ಮಹಾತಾಯಿ ಚಂದ್ರಹಾಸೆ ಮತ್ತಷ್ಟು ದುಃಖ ಭರಿತಳಾಗಿ, ಸ್ವಾಮಿ, ನಾವು ಹೀಗೆ ಗೋಳಾಡ್ತಾ ಕೂತ್ಕೊಂಡ್ಬಿಟ್ರೆ ಮುಂದೆ ಶನಿದೇವ ಕೊಡಬಹುದಾದಂತ ಕಷ್ಟಗಳಿಂದ ನಾವು ಪಾರಾಗ್ಲಿಕ್ಕೆ ಸಾಧ್ಯನಾ? ಬನ್ನಿ ಬನ್ನಿ ಸ್ವಾಮಿ, ನಮ್ಮ ಕುಲಸ್ವಾಮಿ ಆಗಿರ್ತಕ್ಕಂಥ ನಮ್ಮ ಮನದೇವರಾಗಿರ್ತಕ್ಕಂಥ ಶ್ರೀಮನ್ನಾರಾಯಣ ಸ್ಮರಣೆ ಮಾಡೋಣ ಬನ್ನಿ ಸ್ವಾಮಿ. ಆ ಭಗವಂತನ ಅನುಗ್ರಹದಿಂದಲಾದರೂ ಕೂಡ ಮುಂದೆ ಶನಿದೇವ ನಮಗೆ ಕೊಡಬಹುದಾದಂತ ಕಷ್ಟಗಳಿಂದ ನಾವು ಪಾರಾಗೋಣ ಬನ್ನಿ ಎಂಬುದಾಗಿ ನಾನಾ ವಿಧವಾಗಿ ತನ್ನ ಹಿರಿಯ ಸತ್ಯವ್ರತ ಮಹಾರಾಜರನ್ನು ಸಮಾಧಾನ ಪಡಿಸಿಕೊಂಡು ಮಹಾತಾಯಿ ತನ್ನ ಅಂತಃಪುರಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾಳೆ. ನೋಡಿ, ಅಂತಃಪುರದಲ್ಲಾದ್ರೂ ರಾಜ ದಂಪತಿಗಳಿರುವರು ಕೂಡ ಪ್ರತಿನಿತ್ಯವೂ ಕೂಡ ತಮ್ಮ ಕುಲಸ್ವಾಮಿಯಾಗಿರ್ತಕ್ಕಂಥ, ತಮ್ಮ ಮನದೈವವಾಗಿರ್ತಕ್ಕಂಥ ಶ್ರೀಮನ್ನಾರಾಯಣನ ಸ್ಮರಣೆಯನ್ನು ಮಾಡಲಿಕ್ಕೋಸ್ಕರ ಪರಮಾತ್ಮನ ಒಂದು ಚಿನ್ನದ ಪ್ರತಿಮೆಯನ್ನು ಮಾಡಿಸಿಟ್ಕೊಂಡಿದ್ರಂತೆ ಸ್ವಾಮಿ. ಆ ಪ್ರತಿಮೆ ಮುಂದೆ ಕೂತ್ಕೊಂಡು ರಾಜ ದಂಪತಿಗಳಿಬ್ಬರು ಕೂಡ ಅನನ್ಯ ಭಕ್ತಿಯಿಂದ ದೃಢವಾದ ಮನಸ್ಸಿನಿಂದ ಆ ಪರಮಾತ್ಮನ ಸೇವೆ ಮಾಡ್ತಾ ಇದ್ರೆ, ಇತ್ತ ಈ ನಮ್ಮ ಕಥಾಭಾಗದಲ್ಲೂ ಕೂಡ ಈ ಮನೆಯ ಸದ್ಭಕ್ತರಾದಂತ ಈ ದಂಪತಿಗಳಿರುವರು ಕೂಡ ತಮ್ಮ ಕುಲಸ್ವಾಮಿಯಾಗಿರ್ತಕ್ಕಂಥ, ತಮ್ಮ ಮನದೇವರಾಗಿರ್ತಕ್ಕಂಥ ಶ್ರೀಮನ್ನಾರಾಯಣನನ್ನ, ಅಂದ್ರೆ ಆ ಜಗದ್ರಕ್ಷಕನಾದ ಲಕ್ಷ್ಮೀ ರಂಗನಾಥ ಸ್ವಾಮಿಯನ್ನ ಹೇಗೆ ಹೇಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಹೂವು ಇದೆ ಸರ್, ಹೂವು ಹಾಕ್ಸಿ ಒಂದು ಮರ ಹೂವು ತಗೊಂಡು ಹಾಕ್ಸಿ ಕಳ್ಸದ್ ಒಳಗಡೆ ಮನದೇವರು. ಆ ಪರಮಾತ್ಮನನ್ನು ಹೇಗೆ ಭಕ್ತಿಯಿಂದ ಧ್ಯಾನ ಮಾಡಿ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇದ್ದಾರೆ ನೋಡೋಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸುಖವಾಗಿ ನೀನಿರು, ನನ್ನಲ್ಲಿ ಒಂದಾಗಿ ಮುಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಧನದಾನ ಬೇಕೆಂದು ನಾನೇನು, ಧನ ಕನಕ ಬೇಕೆಂದು ನಾನೇನು, ನನಗಾಗಿ ಏನನ್ನು ನಾವೇನು, ಕನಕನಗಬೇಕೆಂದು ನಾ ಕೇಳೆನು. ವಿಘ್ನಗಳು ನಿಮ್ಮೆಲ್ಲವೇ ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ವಿಘ್ನಗಳು ನಿಮ್ಮೆಲ್ಲವೇ ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನಮ್ಮ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನಮ್ಮ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾರಾಯಣದ ನಂದದಿ ನೀಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾರಾಯಣದ ನಂದದಿ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ. ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಶ್ರೀಮನ್ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಶ್ರೀಮದ್ ರಮಾರಮಣ ಗೋವಿಂದ. ಸತ್ಯ ಸಂಕಲ್ಪನಾದ ಶನಿದೇವರ ಪಾದಾರವೇತಿ ಗೋವಿಂದ. ಪ್ರಹ್ಲಾದ ವರದ ಗೋವಿಂದ. ಲಕ್ಷ್ಮೀ ರಂಗನಾಥ ಸ್ವಾಮಿ ಪಾದಾರವೇತಿ ಗೋವಿಂದ. ಗೋವಿಂದ ಎನ್ನುವರ ಮನೆ ಮತ್ತು ಮನಸ್ಸು ಆನಂದವಾಗಲಪ್ಪ ಗೋವಿಂದ. ಗೋವಿಂದ ಎನ್ನುವ ಮಹನೀಯರ ಪಾದಕ್ಕೊಮ್ಮೆ ಶರಣು ಗೋವಿಂದ.